ನಾಯಿ ಕೊಡೆಗಳಂತೆ ಅನ್ಲೀಗಲ್ ಚಿಕ್ಕಮಗಳೂರಲ್ಲಿ ವೈಟ್ ಬೋರ್ಡ್ ಗಾಡಿ ಮೇಲೆ ಇಮಿಡಿಯೇಟ್ಲಿ ಆರ್ ಟಿ ಐದವರು ಸ್ಥಳಕ್ಕೆ ಬರಬೇಕು. ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ಆಕ್ಷನ್ ತಗೊಬೇಕು. ಅಲ್ಲಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ದಿನೇ ದಿನೇ ಆಟೋ ಚಾಲಕರ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇದೆ. ಬೆಂಗಳೂರು ಸೇರಿದಂತೆ ಹಲವು ಪ್ರಮುಖ ನಗರಗಳಲ್ಲಿ ರ್ಯಾಪಿಡ್, ಓಲಾ, ಊಬರ್ನಂತಹ ಸಮಸ್ಯೆ ಆಟೋದವರನ್ನ ಕಾಡಿದ್ರೆ, ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿಯೂ ಸಹ ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಸರ್ವಿಸ್ ಸಮಸ್ಯೆ ಆಟೋದವರ ಬೆನ್ನು ಬಿದ್ದಿದ್ದು, ಇಂದು ನಗರದಲ್ಲಿ ಒಬ್ಬ ಬೈಕ್ ಸರ್ವಿಸ್ ಸೇವಕನನ್ನ ಆಟೋ ಚಾಲಕರು ಹಿಡಿದು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ ಘಟನೆ ನಡೆಯಿತು. ಇನ್ನು ಈ ಸಂಬಂಧ ಇಂದು ಆಟೋ ಚಾಲಕರು ಖಾಸಗಿ ವೈಟ್ ಮತ್ತು ಬ್ಲಾಕ್ ಬೋರ್ಡ್ ಟ್ರಾನ್ಸ್ಪೋರ್ಟ್ ಸರ್ವಿಸ್ ಕಂಪನಿಗಳ ವಿರುದ್ಧ ರೊಚ್ಚಿಗೆದ್ದಿದ್ದರು. ಚಿಕ್ಕಮಗಳೂರಿನಲ್ಲಿಯೂ ಸಹ ಈ ರೀತಿಯ ಆಪ್ಗಳು ಹೆಚ್ಚಿದ್ದು, ಸಾರಿಗೆ ನಿಯಮಗಳನ್ನ ಮೀರಿ ಅಕ್ರಮವಾಗಿ ಬೈಕ್ ಸರ್ವಿಸ್ ದಂಧೆ ನಡೆಸುತ್ತಿದ್ದಾರೆ. ಇದರಿಂದಾಗಿ ಸಾವಿರಾರು ಆಟೋ ಚಾಲಕರು ಸಂಕಷ್ಟ ಎದುರಿಸುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಚಿಕ್ಕಮಗಳೂರಲ್ಲಿ ಮೂರರಿಂದ ನಾಲ್ಕು ಸಾವಿರ ಜನ ಗಾಡಿ ಒಂದು ಕುಟುಂಬ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ವಿ. ಒಂದು ಯಥೇಚ್ಛವಾಗಿ ಪರ್ಮಿಟ್ ಇದೆ ಚಿಕ್ಕಮಗಳೂರಲ್ಲಿ, ಆಟೋಗಳ ಸಂಖ್ಯೆ ಜಾಸ್ತಿ ಇದೆ. ಇದು ಯಾವ ಮಹಾನಗರ ಪಾಲಿಕೆ ಅಲ್ಲ. ನಾವು ಮಾನ್ಯ ಜಿಲ್ಲಾಡಳಿತ ಮತ್ತು ಎಸ್ ಪಿ ಸಾಹೇಬ್ರ ಹತ್ರನೆಲ್ಲ ಮನವಿ ಮಾಡಿದ್ದೀವಿ. ಆಟೋನ ಎಸ್ ಪಿ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ ನಮಗೆ. ನಮ್ಮ ವಾಸ್ತುಸ್ಥಿತಿ ಏನಿದೆ ಅದನ್ನು ನಾವು ಅರ್ಥ ಮಾಡ್ಕೊಂಡು ನಿಮ್ಮ ಕಡೆಯಿಂದ ಕೆಲವು ದಾಖಲಾತಿಗಳು ಕೊಡಿ, ಪರ್ಮಿಟ್ ನಿಲ್ಲಿಸ್ತೀವಿ ಅಂತೇಳಿ ಒಂದು ಎಸ್ ಪಿ ಸಾಹೇಬರು, ಡಿ ಸಿ ಸಾಹೇಬರು ಮನವಿ ಸ್ಪಂದಿಸಿದ್ದಾರೆ. ಎರಡನೇದು ಸಮಸ್ಯೆ ಏನಂದರೆ, ಒಬ್ಬ ಆಟೋ ಡ್ರೈವರು ಇವತ್ತು ಒಬ್ಬ ಆಟೋ ಡ್ರೈವರ್ ಏನು ಮಾಡ್ತಾನೆ ಅಂದರೆ, ಒಂದು ನಾಲ್ಕು ಗಂಟೆಗೆ ಅವ್ನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು, ಅವ್ನು ಜೀವನ ಸಾಗಿಸ್ಬೇಕು ಅಂದರೆ ನಾಲ್ಕು ಗಂಟೆ ದಿನನಿತ್ಯ ಕಾರ್ಯ ಮುಗಿಸ್ಕೊಂಡು ಐದು ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬರ್ತಾನೆ. ಐದು ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬಂದಾಗ ಒಂದು ಬಾಡಿಗೆ ನಿಲ್ಲಿಸ್ಕೊಳಕ್ಕೆ ಒಂಬತ್ತು ಗಂಟೆ ಆದರೂ ಅವ್ನು ಬಾಡಿಗೆ ಬರೋಲ್ಲ. ಇದ್ರ ಮಧ್ಯದಲ್ಲಿ ಈ ಮಲ್ನಾಡ್ ಅನ್ನೋದು ಒಂದು ಏಜೆನ್ಸಿ ಮಾಡ್ಕೊಂಡಿದ್ದಾರೆ ಇವರು. ಇಂಥವು ನೂರಾರು ಏಜೆನ್ಸಿ ಇದೆ, ಮಲ್ನಾಡು ಆರ್ ಆರು ಇಂಥವು ನೂರ ಎಂಟು ಏಜೆನ್ಸಿ ಇದೆ ನೋಡಿ. ಇದು ಮಲ್ನಾಡ್ ಅಂತೇಳಿ ಇವನು ನಿಮಗೆ ಹತ್ತು ಸರ್ವಿಸ್ ಕೊಡ್ತಾನೆ, ಫುಡ್ ಕೊಡ್ತಾನೆ, ಕ್ಯಾರಿಯರ್ ತಗೊಂಡೋಗಿ ಕೊಡ್ತಾನೆ, ಪಿಕಪ್ ಡ್ರಾಪ್ ಕೊಡ್ತಾನೆ. ಇವನು ಹತ್ತು ಸರ್ ಪಿಕಪ್ ಡ್ರಾಪ್ ಇದೆ, ಎಲ್ಲ ಇದೆ, ಹತ್ತು ಸರ್ವಿಸ್ ಇದೆ. ಬಟ್ ಇದು ಏನಂದರೆ ಯಾವುದೇ ಥರದ ಇದು ಯಾವುದೇ ಸರ್ಕಾರದಿಂದ ಅನುಮತಿ ಇಲ್ಲ, ಇದು ಅನ್ಲೀಗಲ್ ಬಿಸ್ನೆಸ್ಸು. ಇವತ್ತು ಆಟೋ ಡ್ರೈವರ್ ಒಬ್ಬರು ಫೋನ್ ಮಾಡ್ತಾರೆ, ಸಾಯಿ ಎನ್ ಜೆ ಸ್ಕೂಲ್ಗೆ ಹೋಗ್ಬೇಕು ಬಾರಪ್ಪ ಅಂದರೆ. ಆಟೋ ಡ್ರೈವರ್ ಇವತ್ತು ಸಾಯಿ ಎನ್ ಜೆ ಸ್ಕೂಲು ಹತ್ತು ಕಿಲೋಮೀಟ್ರ್ ಆಗುತ್ತೆ, ಹತ್ತು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಇನ್ನೂರು ಇನ್ನೂರೈವತ್ತು ರೂಪಾಯಿ ಬಾಡಿಗೆ ಆಗುತ್ತೆ. ಇವನು ಹೇಳ್ತಾನೆ ನೂರೈವತ್ತು ರೂಪಾಯಿ ಕೊಡಿ, ನಾನು ಕರ್ಕೊಂಡೋಗಿ ಕರ್ಕೊಬರ್ತೀನಿ ಅಂತಾನೆ. ಹತ್ತು ನಿಮಿಷಕ್ಕೆ ಬಂದು ಪ್ಯಾಸೆಂಜರ್ನ ಪಿಕಪ್ ಮಾಡ್ತಾನೆ. ಇವ್ರಿಗೆ ಯಾರು ಲೈಸೆನ್ಸ್ ಕೊಟ್ಟಿದ್ದು? ವೈಟ್ ಬೋರ್ಡ್ ಗಾಡೀಲಿ ಒಬ್ಬ ಇವತ್ತು ವೈಟ್ ಬೋರ್ಡ್ ಗಾಡೀಲಿ ಕರ್ಕೊಂಡೋಗಿ ಕರ್ಕೊಂಬಂದು ಪಿಕಪ್ ಮಾಡೋದಾದರೆ ಒಂದು ಆಟೋ ಮೂರು ಲಕ್ಷ ಆಗುತ್ತೆ ರೀ. ಇವತ್ತು ಮೂರು ಲಕ್ಷಕ್ಕೆ ಆ ಎಂಟು ಸಾವಿರ ರೂಪಾಯಿ ಕಂತು ಕಟ್ಟಬೇಕು, ನಾವು ಐದು ವರ್ಷ ಕಟ್ಟಬೇಕು. ಇವತ್ತು ಏಳು ಲಕ್ಷ ಆಗುತ್ತೆ ಅದು ಲೋನ್ ತೀರ್ಸೋ ಹೊತ್ತಿಗೆ. ಆ ಲೋನ್ ತೀರ್ಸೋ ಹೊತ್ತಿಗೆ ಆಟೋ ಡ್ರೈವರ್ ಸೂಸೈಡ್ ಮಾಡ್ಕೊಂಡು ಸತ್ತೋಗಿರ್ತಾನೆ. ಇವತ್ತು ನೀವು ಬೇಕು ಬೇಕಾದಲ್ಲಿ ಹಾದಿ ಬೀದಿಲಿ ನಾಯಿ ಕೊಡೆಗಳಂತೆ ನೀವು ವೈಟ್ ಬೋರ್ಡ್ ಗಾಡೀಲಿ ಬಾಡಿಗೆ ಹೊಡೆಯೋದಾರೆ ನಾಲ್ಕು ಸಾವಿರ ಕುಟುಂಬ, ನಾಲ್ಕು ಸಾವಿರ ಜನ ಕುಟುಂಬ ಬೀದಿಗೆ ಬಂದು ಏನಾಗಬೇಕು? ನಾವು ಎಲ್ಲಿಗೆ ಹೋಗ್ಬೇಕಾಗಾದ್ರೆ? ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಂಡಿದ್ದೀರಾ? ಹಿಂದೆ ಸ್ಟೇಷನಿಗೆ ಎರಡು ಗಾಡಿ ಇಟ್ಕೊಟ್ಟಿದ್ದು, ಇದೇ ಸ್ಟೇಷನಲ್ಲಿ ಹೇಳಿದರು ಇದು ಆರ್ ಟಿ ಒಗೆ ಸಂಬಂಧಪಟ್ಟಿದ್ದು, ನಾವು ಅವ್ರಿಗೆ ಇದು ಮಾಡ್ತೀವಿ ಅಂತ. ಆರ್ ಟಿ ಒದವ್ರಿಗೆ ಫೋನ್ ಮಾಡಿದ್ರೆ ಆರ್ ಟಿ ಒದವ್ರು ಏನು ಹೇಳ್ತಾ ಇದ್ದಾರೆ, ಆ ಎರಡು ಗಾಡಿದು ನಮಗಿನ್ನೂ ರಿಲೀಸ್ ಮಾಡ್ರೆ ನಾವು ರಿಲೀಸಿಂಗ್ ನೋಟಿಸ್ ಕೊಟ್ಟಿಲ್ಲ ಅಂತಾರೆ. ಗಾಡಿ ರಿಲೀಸ್ ಆಗಿದೆ. ನಾಯಿ ಕೊಡೆಗಳಂತೆ ಅನ್ಲೀಗಲ್ ಚಿಕ್ಕಮಗಳೂರಲ್ಲಿ ಹತ್ರ ವೈಟ್ ಬೋರ್ಡ್ ಗಾಡಿ ಮೇಲೆ ಇಮಿಡಿಯೇಟ್ಲಿ ಆರ್ ಟಿ ಒದವರು ಸ್ಥಳಕ್ಕೆ ಬರಬೇಕು, ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳು ಆ್ಯಕ್ಷನ್ ತಗೊಬೇಕು, ಅಲ್ಲಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವು ಅಲ್ಲಿ ತನಕ ಇಲ್ಲಿಂದ ಜಾಗ ಕದ್ಲಲ್ಲ.
ಈಗ ಏನಪ್ಪ ಅಂತಂದ್ರೆ ನಾವು ಆಟೋದವರು ಅಂದ್ರೆ ನಾವು ಕೀಳಕ್ಕೆ ಕಾಡ್ತಾ ಇದೀವಿ ಜನಕ್ಕೆ. ಆ ಕೀಳಕ್ಕೆ ಕಾಣೋ ರೀತಿ ನಾವು ಬಿಟ್ಕೊಳಲ್ಲ. ಐವತ್ತು ರೂಪಾಯಿ ತಗೊಂಡ್ರು ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳೋದು ಪ್ಯಾಸೆಂಜರ್ ಹೇಳೋದು ಅಲ್ಲಿ ಇಲ್ಲಿ ಹೊಡೆಯತಕ್ಕ ಸಂಪಲ್ ಗೇಟಲ್ಲಿ ಹೊಡೆಯುತ್ತಾರೆ, ಅಲ್ಲಿಗೂ ಸಹ ಹೊಡೆದ್ವಿ. ಆಟೋದವರು ಧರ್ಮ ಮಾಡೋದು ಬೇರೆಯವರಿಗೆ ಗೊತ್ತಿಲ್ಲ, ಪ್ಯಾಸೆಂಜರಿಗೆ. ಆಟೋದರಿಗೆ ಎಲ್ಲದರಲ್ಲೂ ಅವ್ರ ಆಟೋದರನ್ನ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದ್ದೀವಿ.
ಇಲ್ಲಿ ಎಲ್ಲೋ ಬೋರ್ಡ್ ಮಾಡ್ಕೊಂಡಿದ್ದಾರೆ, ಯಾವುದು ಬ್ಲ್ಯಾಕ್ ಬೋರ್ಡು ಎಲ್ಲೋ ಲೆಟ್ರು, ಅದು ಬಾಡಿಗೆಗೆ ಸೈಕಲ್ ಬಾಡಿಗೆ ಕೊಡ್ತಾರೆ, ಆ ಥರ ಬಾಡಿಗೆಗೆ ಇಟ್ಕೊಂಡಿದ್ದಾರೆ. ಅದು ನಿಮಗೆ ಪರ್ಮಿಷನ್ ಇಪ್ಪತ್ತೈದು ಮೂವತ್ತು ಬೈಕಿಗೆ ಪರ್ಮಿಷನ್ ಕೊಟ್ಟಿರೋದವರು. ನೀವು ಇನ್ನೂರು ಇನ್ನೂರೈವತ್ತು ಬೈಕ್ಗಳು ತಂದು ಓಡಿಸ್ತಾ ಇದ್ದೀರಾ. ಅದು ಇವತ್ತು ಆರ್ ಟಿ ಒ ಯಾರು ಕೇಳಕ್ಕೆ ಬರ್ತಾ ಇಲ್ಲ, ಪೊಲೀಸು ಕೇಳಕ್ಕೆ ಬರ್ತಾ ಇಲ್ಲ. ಈಗ ನಮ್ಗಳ್ದು ಏನಾರ ಆದರೆ ಇಮಿಡಿಯೇಟಾಗಿ ಬರ್ತಾರೆ, ಸಮಸ್ಯೆಗಳು ಬಗೆಹರಿಸ್ತಾರೆ, ಐನೂರು ಸಾವಿರ ಫೈನ್ ಹಾಕ್ತಾರೆ, ಕಳಿಸ್ತಾ ಇರ್ತಾರೆ. ನಾವು ಐನೂರು ಬಾಡ ಸಾವಿರ ಬಾಡಿಗೆ ಹೊಡೆಯೋಕ್ಕೂ ಆಯ್ತಾ ಇಲ್ಲ ನಮಗೆ.
ಆಟೋ ಸಾರಥಿಗಳ ಸಮಸ್ಯೆ ಆಲಿಸಿದ ಅಧಿಕಾರಿಗಳು ಈ ಸಂಬಂಧ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಅನಾಥರೈಸ್ಡ್ ಬೇರೆ ಗಾಡಿಗಳೆಲ್ಲ ಓಡ್ತಾ ಇದ್ದಾವೆ ಅಂತ ತಿಳಿಸಿರ್ತಾರೆ. ಆದ್ದರಿಂದ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಿಮ್ಮ ಮನವಿ ಕೊಟ್ಟಿರ್ತೀರ. ಅದರಂತೆ ನಾವು ಇವಾಗ ಮಾಡ್ತಾ ಇದೀವಿ. ರ್ಯಾಪಿಡೋ ಬೈಕ್ಸ್ ಎಲ್ಲ ಚೆಕ್ ಮಾಡ್ತಾ ಇದೀವಿ. ಯಾವುದು ಹೊಸ ಪರ್ಮಿಷನ್ ಕೊಡ್ತಾ ಇಲ್ಲ ಹೊಸ ಗಾಡಿಗಳಿಗೆ. ಹಳೆ ಗಾಡಿಗಳಿಗಿದ್ದವು ಮಾತ್ರ ಮಾಡ್ಕೊಳಕ್ಕೆ ಬಿಟ್ಟಿದ್ದೀವಿ. ಅದರಿಂದ ಇನ್ನು ಮುಂದೆ ಕಠಿಣವಾದ ಆ್ಯಕ್ಷನ್ ತೊಗೊತೀವಿ ಅಂತ ಹೇಳ್ತೀವಿ.
ಅವರು ಬೇಡಿಕೆಗಳು ಕರೆಕ್ಟಾಗಿದೆ, ಅವರೇನು ತಪ್ಪು ಬೇಡಿಕೆಗಳನ್ನ ಕೇಳಿಲ್ಲ. ಈ ಕೆಲವು ಬೈಕ್ನವರು ಅವು ಬ್ಲ್ಯಾಕ್ ಬೋರ್ಡು ವೈಟ್ ಬೋರ್ಡು ಅವಕ್ಕೆ ಪರ್ಮಿಟೇ ಇರಲ್ಲ, ಅವರು ಓಡಾಡ್ತಿರೋದು ನಮ್ಮ ಗಮನಕ್ಕೆ ಬಂದಿದೆ. ನಾನು ಅದಕ್ಕೆ ಶನಿವಾರ ಭಾನುವಾರ ನಮ್ಮ ಏನು ಮುಳ್ಳಯ್ಯನಗಿರಿ ಎಲ್ಲೆಲ್ಲಿ ಟೂರಿಸ್ಟ್ ಸ್ಪಾಟ್ ಇದ್ದಾವೆ ನಾವು ಬಂದ್ ಮಾಡಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ನಾಳೆ ಚೆಕ್ ಮಾಡಿ ಆ ಥರದ್ದು ಕಂಡು ಬಂದರೆ ನಾವು ಸೀಸ್ ಮಾಡಿ ಆರ್ ಟಿ ಒದವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.